ಎಲ್ರಿಗೂ ನಮಸ್ಕಾರ. ನಾನು ಬಸವ ಆಕ್ಯೂ ಅಕಾಡೆಮಿಯಿಂದ. ನನ್ನ ಹೆಸರು ಉಮಾ ಪ್ರೇಮ್ನಾಥ್ ಅಂತ. ನಾನು ಈ ಟಿ ಎಮ್ ಕ್ರೋಸ್ ಕೋರ್ಸ್ಗೆ ಯಾಕೆ ಸೇರಿಕೊಂಡೆ ಅಂದರೆ, ನನಗೊಂದು ಇಪ್ಪತ್ತೆಂಟು ವರ್ಷದಿಂದ ಬಾಣಂತಿ ನಂಜಿತ್ತು. ಆ ನಂಜನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಎಲ್ಲ ಡಾಕ್ಟರ್ಸ್ ಹತ್ರ, ಹೈಫೈ ಡಾಕ್ಟರ್ಸ್ ಹತ್ರನೇ ಹೋದೆ. ಬಟ್ ಯಾವುದೂ ಸರಿ ಹೋಗಲಿಲ್ಲ. ಕಡೆಗೆ ಯಾರೋ ಹೇಳಿದ್ರು, ಬಸವ ಸರ್ ಅವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ಗೆ ಚೆನ್ನಾಗಾಗತ್ತೆ ಅಂದ್ಬಿಟ್ಟು. ಟೂ ಇಯರ್ಸ್ ನಾನು ಟ್ರೀಟ್ಮೆಂಟ್ ತೊಗೊಂಡೆ. ನನಗೆ ಇಪ್ಪತ್ತೆಂಟು ವರ್ಷದ ಬಾಣಂತಿ ನಂಜು ಕ್ಲಿಯರ್ ಆಯಿತು. ಬೇರೆ ಥರದ್ದು ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಯಿತು. ಥೈರಾಯ್ಡ್ ಇತ್ತು, ಥೈರಾಯ್ಡೂ ಖಾಲಿ ಆಯಿತು. ಈಗ ಟಿ ಎಮ್ ಕೋರ್ಸು ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ಜಾಯ್ನ್ ಆಗಿ ನಿಮ್ಮ ಕಾಯಿಲೆಗಳಿಗೆ ಇಲ್ಲಿ ಬಸವ ಸರ್ ಅವರು ಟ್ರೀಟ್ಮೆಂಟ್ ಹೇಗೆ ತಗೊಳ್ಬೇಕು ಅಂತನ್ಬಿಟ್ಟು ತುಂಬ ಚೆನ್ನಾಗಿ ಅದ್ಭುತವಾಗಿ ಹೇಳ್ಕೊಡ್ತಾರೆ. ಮಕ್ಕಳಿಗೂ ಸಹ ಅರ್ಥ ಆಗಬೇಕು ಆ ರೀತಿ ಹೇಳ್ಕೊಡ್ತಾರೆ. ನೀವು ಜಾಯ್ನ್ ಆಗಿ, ನವಂಬರ್ನಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ನಿಮ್ಮ ಕಾಯಿಲೆಗಳನ್ನು ವಾಸಿ ಮಾಡ್ಕೋಬಹುದು. Thank you.